ಆಗಿದ್ದೇವೆ ಈಗ. ನಿ- ನಿ-
ನಾನು ನೋಡು ಎಲ್ಲಿಂದ ಎಲ್ಲಿವರೆಗೆ ಮುಟ್ಟಿದ್ದೇನೆ ಎನ್ನುವುದು ಗೊತ್ತಿದೆ ಅಲ್ಲ ನಿನಗೆ?
ನಾವು ಬಿಟ್ಟಿದ್ದಕ್ಕಲ್ವ ನೀ ಬಂದದ್ದು?
ನಾನು ಬರುವುದಕ್ಕೆ ನೀವೇ ಅವಕಾಶ ಮಾಡಿಕೊಟ್ಟವರು.
ಎಂಬಲ್ಲಿಗೆ ನಾವೇ ದೊಡ್ಡವರು.
ಇಲ್ಲಿ ದೊಡ್ಡತನವನ್ನು ಪ್ರದರ್ಶಿಸುವುದಕ್ಕೆ ಇಷ್ಟರವರೆಗೆ ನಾನು ಅವಕಾಶ ಕೊಡಲಿಲ್ಲ. ಯಾಕೆ?
ಯಾಕೆ?
ಚಕ್ರವ್ಯೂಹದಲ್ಲಿ ಪ್ರತಿಯೊಬ್ಬರಿಗೂ ನಾನೇನೆನ್ನುವುದನ್ನು ತೋರಿಸಿಕೊಟ್ಟಿದ್ದೇನೆ.
ಹ್ಮ್. ಓಹೋ,
ದುಶ್ಯಾಸನ,
ಏನು?
ಭೀಷಣನು ನೀನು ಹೌದಲ್ಲವ ದುಶ್ಯಾಸನನೇ?
ಸರಿ.
ನಿನ್ನನ್ನು ಒಂದೇ ಒಂದು ಶರದಲ್ಲಿ ಭಂಗಿಸದಿದ್ದೊಡೆ ನನಗೆ ಶರ ಸನ್ಯಾಸ.
ಹ್ಮ್. ಆ, ಯಾರಿಗೆ?
ನನಗೆ.
ಯಾರು?
ಹೇಯ್, ಹಾ ಹಾ ಯುದ್ಧ
ನೀನು ನನ್ನಲ್ಲೇ ಒಂದೇ ಒಂದು ಬಾಣದಿಂದ
ನಿನ್ನನ್ನು ಜಯಿಸ್ತೇನೆ.
ಎಂತ ಮಾತಿಗೆ ಕೌರವ ಭೀಮ ಫಲ್ಗುಣ ಎಂಬ ಭೀಮ ಫಲ್ಗುಣ ಎಂಬ ಸಂಗ್ರಾಮಗಳು ಉಚಿತ ನೀನು ಹುಡುಗನಾದೆಲ್ಲ, ನೀ ಹುಡುಗನಾದೆಲ್ಲ, ನೀ ಹುಡುಗನಾದೆಯ, ನೀ ಹುಡುಗನಾದೆಯ, ಹುಡುಗನಾದೆಲ್ಲ.
ಎಂತ ಮಾತಿಗೆ ಕೌರವಾನುಜ ನಿಂತು ನೂರು ಶರ್ಮ ಶ್ರೇಷ್ಠ
ವಯಸ್ಸಿನ ವರಿಷ್ಠತೆಯನ್ನು ಮೀರಿ ನೀನು ಕಾಣಿಸಿಕೊಳ್ಳುವುದಕ್ಕೆ ಪ್ರಯತ್ನ ಪಡ್ತಾ ಇದೆಯಲ್ಲ, ಮೆಚ್ಚಲೇಬೇಕು.
ಏನೋ ಮಾಡ್ಲಿಕ್ಕೆ ಬರುವುದಿಲ್ಲ. ಎಲ್ಲಿಂದೋ ಇಲ್ಲಿ ಬಂದು ನೀ ಇಷ್ಟು ಮಾಡ್ತೀನಿ, ನಾನು ಎಷ್ಟು ಮಾಡೋದಿಲ್ಲ.
ಅಲ್ಲ, ಅದಲ್ಲ ನಾನು ಆಲೋಚನೆ ಮಾಡುವುದು.
ಇನ್ನೇನು
ನೀನು ಇದನ್ನೆಲ್ಲ ಕಟ್ಟಿಕೊಂಡು ಇದು ಮೊದಲು ಬಂದಿದ್ದೀಯ.
ನಾ ಬಂದಿದ್ಯಾ ಅಂತ ಕೇಳುವ ಮೊದಲು ನೀನು ನೋಡಿದ್ಯಾ? ಹಾಗನ್ನುವಾಗ ನನಗೂ ನಿನಗೂ ಎದುರು ಆಗಲಿಲ್ಲ. ನನಗೂ ಇವತ್ತು ನೀನು ಒಪ್ಪಾಲ್ದಿದ್ದೆಲ್ಲ ಕಟ್ಟುವುದಿಲ್ಲ
ಹಾಗಾದ್ರೆ ಯಾರ ಮುಂದೆ ಹೇಗೆ ಹೋಗ್ಬೇಕೆನ್ನುವಂತಹ ಕಲ್ಪನೆ ನಿನಗುಂಟಲ್ಲ.
ಎನ್ನುವ ಕಾರಣದಿಂದ ನಾನು ಕಟ್ಕೊಂಡು ಬಂದದ್ದಲ್ಲ, ನನಗೆಲ್ಲ ಕಟ್ಟಿಬಿಟ್ಟು
ಹಾಗಿದ್ರೆ ಒಂದಾನೊಂದು ಬಂದದ್ದ ಮತ್ತೆ
ಅಲ್ಲ, ಮನಸ್ಸಿದ್ದೇ ಹೇಳಿದ್ದೇನೆ, ಎಲ್ಲ ಕಟ್ಟಿಬಿಟ್ಟಿದ್ದಾರೆ. ಒಂದೊಂದು ಬಿಚ್ಚಿ ಹೋದ್ರೆ ನಾನು ಅಪವಾದಕಾರ
ಈಗ ಕಟ್ಟುವುದಕ್ಕೆ ಮಾತ್ರ ಅವರಲ್ಲ, ಬಿಚ್ಚುವುದಕ್ಕೂ ಅವರಿದ್ದಾರ.
ಹೇಳಲಿಕ್ಕೆ ಬರುವುದಿಲ್ಲ. ಅವರಿಗೆ ಪುರುಸೊತ್ತಿಲ್ಲದೆ ನಾವೇ ಬಿಟ್ಕೊಳ್ಬೇಕಾಗ್ತದೆ.
ಏಯ್,
ಹೇಳ್ತೇನೆ
ಹೇಳುವುದಕ್ಕೆ ಉತ್ತರ ಮತ್ತೆ ನೀನು
ನೇರವಾಗಿ ಇಲ್ಲಿವರೆಗೆ ಬಂದೆ.
ಹಾ
ಬಂದ ನೀನು ನಿನ್ನೊಡನೆ ಯುದ್ಧ ಮಾಡುವ ಹೊತ್ತಿನಲ್ಲಿ ಒಂದೇ ಒಂದು ಶರದಿಂದ ನನ್ನನ್ನು ಸೋಲಿಸದೆ ಹೋದರೆ
ಹಾ ಹಾ ನನಗೆ ಶರಸನ್ಯಾಸ.
ಯಾರಲ್ಲಿ ಯಾರು ಯುದ್ಧ ಮಾಡುವುದು?
ನಿನ್ ನನ್ನಲ್ಲಿ ನೀನು.
ಅಥವಾ ನನ್ನಲ್ಲಿ ನೀನ?
ಹೌದು, ಪರಸ್ಪರ.
ನೀನು ನನಗೆ ಎಣೆ ಎಣೆ ಅಂತ ಹೇಳಿದ್ರೆ ಹೂಡ್ಲಿ ಕೋಣ ಅಲ್ಲ, ಜೋಡಿ.
ಅಲ್ಲ, ನೀನು ಎಣೆ ಅಂತ ಹೇಳಿದ್ದ, ಎಣ್ಣೆ ಅಂತ ಹೇಳಿದ್ದ.
ಈ ಹೊತ್ತಿನಲ್ಲಿ ಅದು ನೆನಪು ಮಾಡಲಿ. ಅದನ್ನು ಬಿಟ್ಟು ಕೆಲವು ವರ್ಷ ಆಯ್ತು, ಈಗ ವರ್ತಮಾನ ಅಭಿಮನ್ಯು.
ಓ ಹ
ಹಾಗನ್ನುವಾಗ ನಿನ್ನೊಡನೆ ಯುದ್ಧ ಮಾಡುವವನೇ ನಿನ್ನ ಮಾತನ್ನು ಕೇಳಿ ಸಿಟ್ಟುಕೊಂಡು ಎತ್ತಿದ ಕೈಯಿಂದ ನಿನ್ನ ಕುತ್ತಿಗೆ ಕಡಿಯಲ ಎಂದು ಯೋಚನೆ ಮಾಡುವಾಗ ಬೇಡ ಅಂತ ಕಾಣುತ್ತ.
ಹ ಹ ಏನಾಯ್ತು? ಅದ್ಯಾಕೆ?
ಕಾರಣ ಬೇರೆ ಏನಲ್ಲ, ಎಲ್ಲವರೂ ಬಂದವರು ಹೇಳಿದ್ದಾರೆ ನೀನು ಹುಡುಗ ಅಂತ.
ಹ ಹ್ಮ್
ನಾನು ಆ ಮಾತು ಹೇಳುವುದಿಲ್ಲ.
ಹ್ಮ್ ಎಲ್ಲರ ಹಾಗೆ ನೀನಾಗುವುದಿಲ್ಲ.
ನೀನು ಬರೇ ಹುಡುಗ ಅಲ್ಲ, ನಿನಗೆ ಮದುವೆ ಆಗಿದೆ ಅಂತೆ, ಹೆಂಡತಿ ಗರ್ಭಿಣಿ ಇದ್ದಾಳೆ ಅಂತ ಕೇಳಿದ್ ನಾನು.
ಹ ಹ ಹೌದು ಹೌದು.
ಕೇಳಿಕೊಂಡು ಹಾಗನ್ನುವಾಗ ಹುಡುಗ ಅಲ್ಲ, ಯೌವನಸ್ಥ.
ಹ್ಮ್ ಹ್ಮ್ ಹ್ಮ್
ಆದರೂ ನಿನ್ನೊಡನೆ ಯುದ್ಧ ಬಯಸುವುದಿಲ್ಲ. ಯಾಕೆ?
ಯಾಕೆ?
ನಾವ್ಯಾರು, ನಮ್ಮ ಯೋಗ್ಯತೆ ಏನು, ನಮ್ಮ ಅಂತಸ್ತೇನು?
ಅವರವರಿಗೆ ಅವರದ್ದೇ ಆದಂತಹ ಯೋಗ್ಯತೆ ಇದೆ. ನನಗೆ ಯೋಗ್ಯತೆ ಉಂಟು ಎನ್ನುವ ಹಾಗೆ ಪ್ರಚಾರ ಮಾಡಿಕೊಂಡು ಹೋಗಬಾರ್ದು, ಗೊತ್ತಾಯ್ತಾ? ಇನ್ನೊಬ್ಬರು ಗುರುತಿಸಬೇಕು.
ಈ ಕಾಲದಲ್ಲಿ ಯಾರೂ ಗುರುತ ಮಾಡುವುದಿಲ್ಲ. ನೀ ಅದೊಂದು ಹೇಳ್ಕೊಳ್ಳು, ನಮ್ಮನ್ನು ನಾವೇ ಹುಡುಕೊಳ್ಬೇಕು ಮಾತ್ರ ಅಲ್ಲ, ನಾವು ಹೋಗಿ ಕೇಳಿದ್ರೆ ಮಾತ್ರ ನಮಗೇನಾದರೂ ಅನುಕೂಲ ಆದೀತೆ ಹೊರತು ಅವ ಒಬ್ಬ ಇದ್ದಾನೆ ಅಂತ ಯಾರೂ ಬರುವುದಿಲ್ಲ.
ಹ
ಅದು ಬೇಡ ಬಿಡು.
ಹ್ಮ್ ಯಾಕೆ?
ಯಾಕೆ ಹೇಳಿದೆ ಗೊತ್ತಾ? ನಿನ್ನ ವಯಸ್ಸೇನು, ನನ್ನ ವಯಸ್ಸೇನು, ನಿನ್ನಿಂದಲೂ ನಾನು ಹಿರಿಯವ.
ಹ್ಮ್ ಹೌದಪ್ಪ.
ಆದ್ದರಿಂದ ನೀನು ನನಗೆ ಸಣ್ಣವ ಯುದ್ಧ ಭೂಮಿಯಲ್ಲಿ ಮಾತ್ರ, ಬೇರೆ ವ್ಯವಹಾರದಲ್ಲ.
ಹ್ಮ್ ಹ್ಮ್ ಸರಿ. ಹಾ
ಹಾಗಾಗಿ ಏನಾದರೂ ನಿನ್ನೊಡನೆ ಹೊಡೆಯೋಣವೇ, ಸಣ್ಣ ಮಾತ್ರದಿಂದ ಮನಸ್ಸು ಬರುವುದಿಲ್ಲ.
ಹಾ ಹಾ
ಹಾಗಂತ ಯಾರೂ ಇಲ್ಲ ಅಂತಲ್ಲ, ನಿಮ್ಮ ಪಕ್ಷದಲ್ಲಿ ಇದ್ದಾರೆ ಭೀಮಸೇನ, ಅರ್ಜುನ, ಮತ್ತುಳಿದವರನ್ನೆಲ್ಲ ಕಳಿಸಿಕೊಡು.
ಇದ್ದಾರಾ? ಯಾರು? ಹಾ ನನ್ನ ದೊಡ್ಡಪ್ಪ. ಹಾ ಅಪ್ಪ. ಹಾ ಹಾ
ಯಾಕೆ? ಸಿಟ್ಟಿನಿಂದ ಬಲವಾಗಿ ಗುದ್ದೋಣವೇ, ನಿನ್ನ ಬೆನ್ನು ಅಗಲ ಇಲ್ಲ.
ಹಾ
ಭೀಮಸೇನ ಅರ್ಜುನಾದಿಗಳು ಬೆನ್ನು ಬಲವಾಗಿರುವುದರಿಂದ ನಾನು ನಾಳೆ ಕೊಟ್ಟರು ಅವರು ತಗೊಂಡಾರು.
ಹಾ ಹಾ
ಆದ್ರಿಂದ ಮನ್ನಣೆ ನಿನ್ನ ತಂದೆಯನ್ನು ಕಳುಹಿಕೊಡು.
ದುಶ್ಯಾಸನ ಉಪ್ಪರಿಗೆಯನ್ನು ಏರಬೇಕಿದ್ರೆ ಮೆಟ್ಟಿಲನ್ನು ಹತ್ತಿಕೊಂಡು ಹೋಗಬೇಕು, ಗೊತ್ತಿದೆ ನಿನಗೆ?
ಹೇಳಿ
ಆಗುವುದ ಈಗ ಯುದ್ಧ ಮಾಡಬೇಕಿದ್ರೆ ನಾನು ಸಣ್ಣವ ಅಲ್ಲ, ನಿನಗೆ ಎಡೆಯಾದವಲ್ಲ ಎನ್ನುವಂತಹ ಕಲ್ಪನೆ ನಿನ್ನದ್ದು.
ಹ್ಮ್ ಹೌದು,
ಸಾಮರ್ಥ್ಯ ಎನ್ನುವುದು ಒಂದು ವರ್ಗಕ್ಕೋ ಒಂದು ಸೀಮೆಗೋ ಒಂದು ಮನೆತನೆಗೋ ಅದು ಇರುವುದಲ್ಲ.
ಹ ಹ ಖಂಡಿತ.
ಪರಾಕ್ರಮ ಎಲ್ಲರಲ್ಲಿಯೂ ಇರ್ತದೆ. ಅದನ್ನು ಪ್ರದರ್ಶಿಸುವುದಕ್ಕೆ ಪ್ರಯತ್ನ ಪಟ್ಟರೆ ತಪ್ಪೇನು?
ಏನು ಯುದ್ಧವ ಯಾವಾಗಲೂ ಸರಿ ಸಮಾನತೆ ಬೇಕು.
ಯುದ್ಧ ಮಾಡ್ತೇನೆ. ಹೌದು. ಹ ಹ
ಆಗ್ಲಿಕ್ಕಿಲ್ಲ, ನೇರವಾಗಿ ನಿನ್ನ ತಂದೆ ಅಥವಾ ದೊಡ್ಡಪ್ಪನ ಹಿಡ್ಕೊಂಡು
ಈಗ ನನ್ನನ್ನು ಮೊದಲು ನೀನು ಜಯಿಸು. ಹೋಗುದಿಲ್ಲ.
ಯಾರ ಯಾರ
ನಾನು ಹೋಗುದಿಲ್ಲ, ನಾನು ಹೋಗುದಿಲ್ಲ, ನೀನು ನೀನೇ ಹೋಗು.
ನೋಡು, ಹೋಗುದಾದ್ರೆ ನೀನೇ ಹೋಗ್ಬೇಕು. ಯಾಕೆ?
ಯಾಕೆ?
ನಾನು ನಿನ್ನ ಮೊದಲು ಬಂದವ ನೀನು. ನಾ ಬಂದದ್ದೇ ಈಗ. ಏನು
ನೀನು ಈಗ ಬಂದು ಇಷ್ಟು ಮಾಡ್ತೀಯಂತೆ, ನಾನು ಕೊನೆಯವರೆಗೂ ಎಷ್ಟು ಮಾಡ್ತೇನೆ ನೋಡು.
ಮೊದಲು ಬಂದವರೆಲ್ಲ ಸೋತರು, ಈಗ ಬಂದವರಿಗೆ ಏನಾದರೂ ಸ್ವಲ್ಪ ಏನು ಹೋಗುದಿಲ್ವಾ?
ಹೋಗುದಿಲ್ಲ, ಹೋಗುದಿಲ್ಲ.
ಹೋಗುದಿಲ್ವಾ? ಹಾಗಾದ್ರೆ ಏನೊಂದು ನೋಡುವ.
ನೋಡು.
ತಾಯಿ ಅಪಮಾನವನ್ನು ಮಾಡಿದ ನಾಯಿ, ತಾಯಿ ಅಪಮಾನವನ್ನು ಮಾಡಿದ ನಾಯಿ ನಿನ್ನನ್ನು ಕೊಲ್ಲುವೆನೆಂದರೆ ವಾಯುಪುತ್ರನ ಪಾದಗಜ್ಜುವೆನೆಂದು ತೆಗೆದಜ್ಜ.
ತಾಯಿಗೆ ಅಪಮಾನವನ್ನು ಮಾಡಿದ ನಾಯ ಹಿಡಿದಂತಹ ಕಠಾರಿಯಿಂದ ನಿನ್ನ ರುಂಡವನ್ನು ಒಂದು ಬೇರ್ಪಡಿಸ್ತಾ ಇದ್ದೆ. ಮತ್ತೆ ನೆನಪಾಯಿತು, ಅಂದೊಂದು ದಿನ ತುಂಬಿದ ಸಭೆಯಲ್ಲಿ ದೊಡ್ಡಮ್ಮ ದ್ರೌಪದಿ ದೇವಿಯರ ಸೀರೆ ಸೆರಗಿಗೆ ಕೈ ಇಕ್ಕಿದಂತಹ ನಿನ್ನ ಪುರವನ್ನು ಬಗೆಯುತ್ತೇನೆ ಎನ್ನುವ ಹಾಗೆ ನನ್ನ ದೊಡ್ಡಪ್ಪ ಶಪಥಬದ್ಧರಾಗಿದ್ದಾರೆ. ಆ ಭಾಷೆ ಭಂಜ ಆಗಬಾರ್ದು. ಹೇಳು ನೋಡೋಣ. ಏಯ್ ದುಶಾಸನ, ಹೇಳ ಹೇಳ, ನೀನು ಎಲ್ಲಿದ್ದಿ ಎನ್ನುವ ಪ್ರಜ್ಞೆ ನಿನಗುಂಟಾ?
ಮೇಲೂ ಅಲ್ಲ ಕೆಳಗೂ ಅಲ್ಲ, ಮಧ್ಯಂತರದಲ್ಲಿದ್ದೇನೆ.
ನಿನ್ನ ಸ್ಥಿತಿ ಏನಾಗಿದೆ ಗೊತ್ತಿದೆಯಾ?
ಅದೇ ನೀ ಹೇಳಿದ ಮೇಲೆ ಗೊತ್ತಾಗಬೇಕು.
ಹ್ಮ್ ಬೇಕಿತ್ತ
ಬಟ್ಟೆ ಎಲ್ಲ ಬರಿದಾಯಿತು.
ಹೇಳ. ನೀನು ಯುದ್ಧಕ್ಕೆ ಜನವೇ ಅಲ್ಲ, ಈ ಕೆಲಸಕ್ಕೆಲ್ಲ ನೀನು ನೀನು ಬೇರೆ ಉದ್ಯೋಗ ಮಾಡುವುದು ಒಳ್ಳೆಯದು.
ಯಾವ್ದು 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 ನನಗೆ ಕೆಲಸ ನೆನಪೇ ಆಗುದಿಲ್ಲ ನೋಡಿ. ಯಾವ್ದು ಯಾವ್ದು
ಗೊತ್ತಾಗ್ಲಿಲ್ವಾ? ಯುದ್ಧ ಭೂಮಿಗೆ ನೀನು ಬರುವುದು ಸರಿಯಲ್ಲ.
ಮತ್ತೆ
ಎಲ್ಲಿಯಾದರೂ ಅಬಲೆ ಹೆಣ್ಣು ಮಕ್ಕಳಿದ್ರೆ ಸೀರೆ ಸೆಳೆಯುವುದಕ್ಕಾದೀತು.
ಅದಕ್ಕೂ ಒಂದು ಯೋಗ್ಯತೆ ಇರಬೇಕು, ಎಲ್ಲವರ ಹತ್ರವಾಗುವುದಿಲ್ಲ.
ಆ
ಈ ಮಾತನ್ನು ಯಾಕೆ ಹೇಳಿದೆ ನೀನು?
ಕಾರಣ ಉಂಟು.
ಹ್ಮ್
ಅಂದೊಂದು ದಿನ ದ್ರೌಪದಿ ದೇವಿಯರ ಸೀರೆಯನ್ನು ಸೆಳೆದವ ನೀನು.
ಸೀರೆಯನ್ನು ಹಾ ಸಂಪೂರ್ಣ ಅಲ್ಲ,
ಹಾಗಾಗಿ ಸೆಳೆಯುವುದಕ್ಕೆ ಪ್ರಯತ್ನ ಪಟ್ಟವ.
ಅರ್ಧಂಬರ್ಧ ಅಲ್ವಾ?
ಮತ್ತೆ ಹೌದು,
ದ್ರೌಪದಿಯ ಸೀರೆಯನ್ನು ಎಳೆಯುವುದಕ್ಕೆ ಹೋದದ್ದು ಯಾಕೆ ನಾನು?
ಯಾಕೆ?
ಪಾಂಡವರು ಐದು ಜನರಲ್ಲಿ ಮನುಷ್ಯತ್ವ ಯಾರಿಗುಂಟು, ಧೈರ್ಯ ಯಾರಿಗುಂಟು, ಶಕ್ತಿ ಯಾರಿಗುಂಟು ನೋಡೋಣ ಅಂತ ಸೀರೆ ಕೈ ಹಾಕಿ ಎಳೆಯುವುದಕ್ಕೆ ಪ್ರಾರಂಭ ಮಾಡಿದೆ.
ಹ್ಮ್ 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 ಆ
ಅಲ್ಲಿಗೆ ಭೀಮಸೇನ ಒಂದ್ಸಲ ಹ್ಞೂ ಅಂದ.
ಆ
ಓ, ಇವರಿಗಿನ್ನೂ ನಿದ್ದೆ ಬರಲಿಲ್ಲ, ಎಚ್ಚರದಲ್ಲೇ ಕೂತಿದ್ದಾರೆ ಅಂತ ಆಲೋಚನೆ ಮಾಡಿ ಅಲ್ಲಿಗೆ ಬಿಟ್ಟೆ.
ಆ ಹ್ಮ್
ಎಳೆಯುವುದಕ್ಕಾಗದೆ ಬಿಟ್ಟದ್ದಲ್ಲ,
ಹ್ಮ್ ಆವತ್ತೇ ನಿನ್ನ ಆಯುಷ್ಯ.
ಆದರೂ ಅಷ್ಟಕ್ಕೆ ಬಿಟ್ಟೆ. ಯಾಕೆ?
ಯಾಕೆ?
ಕತ್ತಲೆಯ ಕೋಣೆಯಲ್ಲಾದರೂ ಹೆಣ್ಣಿನ ಬತ್ತಲೆಯ ಮೈಯನ್ನು ನೋಡಬಾರದು ಎನ್ನುವ ಶಾಸ್ತ್ರ ನನಗೆ ಗೊತ್ತಿದ್ದದ್ರಿಂದ ಅರ್ಧಂಬರ್ಧ ಎಳೆದಲ್ಲಿಗೆ ನಿಲ್ಲಿಸಿದ್ದು ಬಿಟ್ಟರೆ ಬೇರೆ ಯಾವ ಕಾರಣದಿಂದ ಅಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಮನಸ್ಸು ಮಾಡಿದರೆ ಎಷ್ಟು ಸೀರೆಯನ್ನು ಬಿಚ್ಚಿಯಾವು. ಹ್ಮ್
ಇನ್ನು ಸೀರೆ ಬಿಚ್ಚುವುದಕ್ಕೆ ನೀನು ಹೋದ್ರೆ ನಿನ್ನ ಹೆಸರಿಲ್ಲ ಅಂತ ಆದೀತು. ಇಲ್ಲ, ಇದು ನನಗೆ ಬೇಡ, ಇದು ನಿನ್ನದ್ದು, ನೀನೇ ಹಿಡ್ಕೊಂಡು ಹೋಗ್ಬೇಕು.
ದೇವದಾನವರ ಸಮಾನವೇ ನೋಡೆನ್ನ ಟಿವಿಯ.
ಟಿವಿ ಎಲ್ಲ ಹೊಡೆದೋಯ್ತಲ್ಲ ಭಾಗವತ. ಯುದ್ಧಕ್ಕೆ ಹೊರಡುವಾಗ ಬಣ್ಣ ಬಣ್ಣದ ರೀತಿಯಲ್ಲಿ ಹೊರಟವ ನಾನು.
ಏನು ಶಬ್ದ,
ಬಣ್ಣ ಬಣ್ಣದ ಟಿವಿ ಹೊಡೆದೋಯ್ತು.
ಏನು ಅಬ್ರ,
ಏನ್ ಮಾಡುವ ಹೇಳಿ? ಒಟ್ಟು ನಾನು ಇವತ್ತು ಉಳಿದದ್ದಿದ್ರೆ ಹೇಗೆ?
ಹೇಗೆ
ಒಂದೊಂದು ದಿನ ಹೆಣ್ಣಿನ ಸೀರೆಯನ್ನು ಎಳೆದದ್ರಿಂದ. ಅವ ಹೇಳದ ಏನು, ದ್ರೌಪದಿಯ ಸೀರೆಯನ್ನು ನೀನು ಎಳೆದಾಗ ಭೀಮಸೇನ ಪ್ರತಿಜ್ಞೆ ಮಾಡಿದ್ದಾನೆ ಎನ್ನುವ ಕಾರಣದಿಂದ ಇವತ್ತು ಉಳಿಸಿದ್ದೇನೆ. ಆ ದಿವಸ ನಾನು ಸೀರೆ ಸರಿಗೆ ಕೈ ಹಾಕದೆ ಹೋಗಿದ್ರೆ ಇವತ್ತು ಇವ ಬಿಡ್ತಿದ್ನೆ. ಇಷ್ಟು ವರ್ಷ ಬದುಕಿದ್ದಿದ್ರು ಆ ಪ್ರಯತ್ನದಿಂದ. ಭಾಗವತರೇ, ನಿಮಗೇನಾದರೂ ನಾಲ್ಕಾರು ವರ್ಷ ಒಳ್ಳೆ ರೀತಿಯಲ್ಲಿ ಬದುಕಬೇಕು ಅಂತ ಆದ್ರೆ ನಾಳೆ ಮಾರ್ಗದಲ್ಲಿ ಹೋಗುವಂತಹ ಹೆಣ್ಣುಮಕ್ಕಳ ಸೀರೆ ಕೈ ಹಾಕಿ
ಹೇಳಿ. ನಿಮ್ಮ ಆದರ್ಶ ನಿಮಗೆ ಇರಲಿ ಸ್ವಾಮಿ, ನಮಗೆ ಬೇಡ.
ಆದ್ರೆ ಏನು ಮಾಡುವ ಹೇಳಿ? ಅವ ಏನು ಹೇಳಿ ಹೋದ?
ಹಾ
ತಾಯಿಯನ್ನು ನಿಂದಿಸಿದ ನಾಯಿ. ಒಳ್ಳೆಯವರ ಒಡನಾಟದಲ್ಲಿ ಬೆಳಿಬೇಕು ಅನ್ನೋದು ಇದಕ್ಕೆ.
ಹಾ ಹಾ ಹಾ
ಅವ ಅಷ್ಟು ದೊಡ್ಡ ಮನುಷ್ಯ ಆಗಿ ಇಷ್ಟು ಸಣ್ಣ ಶಬ್ದ ಹಾಕಬಾರ್ದಾಗಿ. ನಾಯಿ ಶ್ವಾನ ಅಂತ ಹೇಳಲಿ ಬೇಕಾದ್ರೆ, ಅದಲ್ಲ ಕುಣ್ಣಿ ಅಂತ ಹೇಳಲಿ, ನಾಯಿ ಅಂತ ಹೇಳುವುದೇ.
ಅರ್ಥ ಆಗಲಿಲ್ಲ.
ಆದರೂ ನನ್ನನ್ನು ನಾಯಿ ಅಂತ ಕರೆದ್ನಲ್ಲ, ಯಾರಿಗೆ ಹೇಗೆ ಆಗಲಿ ನನಗೆ ಸಂತೋಷ ಆಗಿದೆ. ನಾಯಿ ಅಂತ ಹೇಳಿದ್ರೆ ಇವತ್ತು ನನಗೊಂದು ಬಿರುದು ಕೊಟ್ಟ ಹಾಗ ಅವನು.
ಹೌದಾ?
ಏನು ಬಲ್ಲಿದೆ ನಾಯಿ ಅಂದ್ರೆ ಏನು ಅಂತ ಮಾಡ್ಕೊಂಡ್ರಿ?
ಏನು? ಹಾ,
ಬರೇ ನಿಮ್ಮ ಮನೆ ನಾ ಕಾಯುವಂತಹದ್ದು ಅಂತ ತಿಳ್ಕೊಳ್ಬೇಡಿ.
ಮತ್ತೆ
ಅದರ ಪ್ರಾರಂಭ ಎಲ್ಲಿಂದ ಕೊನೆಯಲ್ಲಿ ಅನ್ನುವುದನ್ನು ತಿಳ್ಕೊಳ್ಬೇಕು.
ಹಾ ಹಾ
ಈ ಪ್ರಪಂಚದಲ್ಲಿರುವಂತಹ ಎಲ್ಲ ಜೀವಿಗಳನ್ನು ಸೃಷ್ಟಿ ಮಾಡುವವ ಯಾರು? ಬ್ರಹ್ಮ.
ಬ್ರಹ್ಮ ಬ್ರಹ್ಮ.
ಎಲ್ಲವರನ್ನೂ ಸೃಷ್ಟಿ ಮಾಡಿದ ಹಾಗೆ ಒಂದು ದಿವಸ ಸಣ್ಣ ಪ್ರಾಣಿಯನ್ನು ಸೃಷ್ಟಿ ಮಾಡಿದಂತೆ.
ಹಾ ಹಾ
ನೋಡುವುದಕ್ಕೆ ಅಂದಚಂದವಾಗಿತ್ತು.
ಹಾ
ಅದೇ ಹೊತ್ತಿನಲ್ಲಿ ಈಶ್ವರ ಬಂದಂತೆ ಅಲ್ಲಿಗೆ. ಈಶ್ವರ ಬಂದಾಗ ಬಂದು ನೋಡಿ ಭಾರಿ ಸಂತೋಷ ಆಯಿತು.
ಹ್ಮ್
ಆ ಹೊತ್ತಿನಲ್ಲಿ ನಾರಾಯಣನು ಬಂದಂತೆ.
ಹ್ಮ್
ಬ್ರಹ್ಮದೇವನಲ್ಲಿ ಹೇಳಿದಂತೆ, ಈಶ್ವರ, ಈ ಪ್ರಾಣಿಗೆ ನನ್ನ ಹೆಸರು ಇಡು ಅಂತ ಹೇಳಿದಂತೆ.
ಹಾ ಹಾ
ಆವಾಗ ನಾರಾಯಣ ಹೇಳಿದಂತೆ, ಅದಾಗುವುದಿಲ್ಲ, ನನ್ನ ಹೆಸರು ಇಡು ಅಂದಂತೆ. ಇವರಿಬ್ಬರಿಗೂ ಜಗಳ ಬೇಡ ಅಂತ ಈಶ್ವರ ಎನ್ನುವ ಮೂರಕ್ಷರದಲ್ಲಿ ಈ ಎನ್ನು ತೆಗೆದು ನಾರಾಯಣ ಎನ್ನುವ ಹೆಸರಿನಲ್ಲಿ ನಾ ಎನ್ನು ತೆಗೆದು ನಾಯಿ ಅಂತ ಇಟ್ಟರು.
ಅಲ್ಲ, ಇಷ್ಟು ತೃಪ್ತಿ ಪಡ್ಕೊಳ್ಳದೆ ಬದುಕಲಿಕ್ಕೆ ಕಷ್ಟ ಆಗ್ತದೆ.
ಹಾ, ಏನೇನು?
ಇಷ್ಟು ನಾಯಿ ಎಂಬ ಶಬ್ದದ ಬಗ್ಗೆ ತೃಪ್ತಿ ಪಡ್ಕೊಳ್ಳದೆ ಇದ್ರೆ ಆ ಶಬ್ದವನ್ನು ಹೇಳಿಸ್ಕೊಂಡು ಬದುಕುವುದು ಕಷ್ಟ ಆಗ್ತದೆ.
ಹಾ, ಬರೇ ತೃಪ್ತಿ ಪಡ್ಕೊಳ್ಳುವುದಲ್ಲ, ಕತೆ ಓದಬೇಕು ಭಾಗವತ. ನೀವು ಪ್ರಸಂಗದ ಪಟ್ಟಿ ಓದ್ತೀರಿ ಬಿಟ್ರೆ ಬೇರೆ ಏನಾದ್ರೂ ಕತೆ ಓದ್ತೀರಿ.
ಇಟ್ಟಿರುವುದೇ ಅದನ್ನೆಲ್ಲ ನಾನು ಪಟ್ಟಿಯಲ್ಲಿ.
ಹಾಗಾಗಿ ನೇರವಾಗಿ ನಾನೀಗ ಹೋಗಲೇಬೇಕಾಗಿದೆ.
ಹಾ
ಇನ್ನೀಗ ನನ್ನ ಜೀವ ಉಳಿಯಿತು ಅಂತಾಯಿತು. ಹಾಗಾದ್ರೆ ಅಣ್ಣನಲ್ಲಿ ಹೇಳಿದ್ದೇನಲ್ಲ, ಈ ರೀತಿಯಲ್ಲಿ ಹೋಗ್ತೇನೆ ಅಂತ ಅವನಿಗೆ ಮುಖ ತೋರಿಸುವಂತಿಲ್ಲ.
ಹಾ ಹಾ ಬರುವಾಗ ರಥ ಏರಿ ಬಂದಿದ್ರಿ, ಈಗ ಆಯ್ತಾಯ್ತು,
ರಥ ಏರಿ ಬಂದಿದ್ದೆ, ಈಗ ನಡ್ಕೊಂಡೇ ಹೋಗ್ತೇನೆ. ಕತ್ತಿ ಒಂದಿಟ್ಟುಕೊಳ್ಳಿ ಭಾಗವತರೆ.
ಬೇಡ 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 ಬೇಡ.
ಎಷ್ಟು ದಿವಸ ಆಯಿತು ಏನು, ಈ ಕತ್ತಿಯನ್ನ ಮೂಲೆಗೆ ಹಾಕಿದ್ದೇವೆ ನಾವು.
ಹಾ
ಯುದ್ಧದ ಸಂದರ್ಭದಲ್ಲಿ ಬೇಕಾಗ್ತದೆ ಎನ್ನುವ ಕಾರಣದಿಂದ ಮೊನ್ನೆ ಮೊನ್ನೆ ರಾಜು ಆಚಾರ್ಯರಲ್ಲಿ ಕೊಂಡು ಹೋಗಿ ಸಾಣೆ ಹಾಕಿ ಕೊಡಿ ಆಗಿದ್ದಾರೆ ಅಂತ ಹೇಳಿದೆ.
ಹಾ
ಅವರು ಒಂದು ದಿವಸಕ್ಕೆ ಮೂರು ನಾಲ್ಕು ಕಾರ್ಯಕ್ರಮ ಇರುವವರು ಎಲ್ಲಿ ಸಾಣೆ ಹಾಕ್ತಾರೆ? ಅರ್ಧಂಬರ್ಧ ಸಾಣೆ ಹಾಕಿದ್ರಿಂದ ದುಡಿಯುವುದಕ್ಕೂ ಆಗದೆ ಹೀಗುಳಿಯಿತು.
ಹಾ
ಆದ್ರಿಂದ ಹೀಗಾಯಿತು ಅಂತಾದ್ರೆ ಇನ್ನು ನಿಲ್ಲಕ್ಕಿಲ್ಲ, ನೇರವಾಗಿ ಮುಸುಕಾಕೊಂಡು ಅರಮನೆ
ಹಾ ಆಯ್ತಾಯ್ತು, ಹೋಗ್ಬನ್ನಿ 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 ಹೋಗ್ಬನ್ನಿ.
ಆವಾಗ ನಿಮ್ಮಲ್ಲಿ ಹೇಳಿ ಪಕ್ಷಪಾತ ಮಾಡ್ತೀರಿ ಅಂತ. ಈಗ ಗೊತ್ತಾಯಿತು ಇವರೇ ಪಕ್ಷಪಾತ ಮಾಡ್ತಾರೆ. ಆದ್ರಿಂದ ನೀವು ಶುರು ಮಾಡಿ.
ಬರುದಿಲ್ಲ ಬರುದಿಲ್ಲ. ಹಾ ಇದು ಅನುಕೂಲ ಆಯ್ತು. ಆಯ್ತಾಯ್ತು,
ಎಲ್ಲ ಬಿಚ್ಚಬೇಕು ಅಂತ ಗೊತ್ತುಂಟು ನಮಗೆ.
ಹೋಗ್ಬನ್ನಿ ಹೋಗ್ಬನ್ನಿ.
ಎಲ್ಲ.
ಇಲ್ಲ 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 ಇಲ್ಲ.
ಇದ್ದು.